ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Simple Shreedhar. ತುಂಬಾ ದಿನ ಆದ್ಮೇಲೆ ಮತ್ತೆ ಇವತ್ತು ಕ್ಯಾಮರಾ ಮುಂದೆ ಬಂದಿದ್ದೀನಿ. ಇವತ್ತಿನ ಈ ಎಪಿಸೋಡ್ ಅಲ್ಲಿ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯನ ನಿಮಗೆ ಹೇಳಕ್ ಕೊಟ್ಟಿದ್ದೀನಿ, ಮತ್ತೆ ಹೇಳೋ ಜೊತೆಗೆ ಅದನ್ನ ಡೀಟೇಲ್ ಆಗಿ ಪಿನ್ ಟು ಪಿನ್ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ. ಏನಪ್ಪಾ ಅಂದ್ರೆ ಸದ್ಯಕ್ಕೆ ಎಲ್ಲರೂ ಟ್ರೆಂಡಿಂಗ್ ಅಲ್ಲಿರೋ ಹಾಟ್ ಟಾಪಿಕ್ ಒಂದೇ, ಏನು? General election 2024. So election announce ಆಯ್ತಪ್ಪ ಅಂದ್ರೆ ಎಲ್ರಿಗೂ ಒಂದೊಂದ್ ತರ ಟೆನ್ಷನ್. ಎಲೆಕ್ಷನ್ ಕಮಿಷನ್ ಅವರಿಗೆ ಹೇಗೆ ಇಡೀ ದೇಶದಲ್ಲೆಲ್ಲ ಶಾಂತ ಆಗಿ ಟ್ರಾನ್ಸ್ಪರೆಂಟ್ ಆಗಿ ಎಲೆಕ್ಷನ್ ಮಾಡ್ಬೇಕನ್ನೋ ಟೆನ್ಷನ್, ಪೊಲಿಟಿಕಲ್ ಪಾರ್ಟಿ ಅವರಿಗೆ ಯಾವ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾವ ಕ್ಯಾಂಡಿಡೇಟ್ ಅನ್ನು ಹಾಕ್ಬೇಕನ್ನೋ ಟೆನ್ಷನ್, ಹಾಗೆ ಏನಾದ್ರು ಕ್ಯಾಂಡಿಡೇಟ್ ಟಿಕೆಟ್ ಸಿಗ್ತಿದ್ರೆ ಯಾವ ಬಂಡಾಯ ಹೇಳ್ತಾರೆ ಅನ್ನೋ ಟೆನ್ಷನ್, ಹಾಗೆ ನಮ್ಮಂತ ಜನರಿಗೆ ಎಲ್ಲಿ ಫ್ರೀ ಸ್ಕೀಮ್ ಏನಾದ್ರು ಸಿಗುತ್ತಾ ಅನ್ನೋ ಟೆನ್ಷನ್, ಹಾಗೆ ಮತ್ತೆ ಎಲೆಕ್ಷನ್ ಹಿಂದಿನ ದಿನ ಯಾವ ಪಾರ್ಟಿ ಅವರು ಎಷ್ಟೆಷ್ಟು ಕೊಡ್ತಾರೆ ಅನ್ನೋ ಟೆನ್ಷನ್, ಹೀಗೆ ಟೆನ್ಷನ್ ಟೆನ್ಷನ್ ಟೆನ್ಷನ್. ಸೊ ಇದು ಎಲೆಕ್ಷನ್ ಅನ್ನೋದೇ ಒಂಥರ ಟೆನ್ಷನ್. ಸೊ ಈ ಟೆನ್ಷನ್ ಮಧ್ಯೆ ನಿಮ್ಗೊಂದು ಇಂಟ್ರೆಸ್ಟ್ ಆಗಿರೋ ಒಂದು ವಿಷಯನ ಇವತ್ತಿನ ಎಪಿಸೋಡ್ ಅಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ, ಅದನ್ನ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಸೊ ನೀವು ಫಸ್ಟ್ ಏನ್ ಮಾಡ್ಬೇಕಂದ್ರೆ ಕ್ರೋಮ್ ಓಪನ್ ಮಾಡಬೇಕು. ಸೊ ಕ್ರೋಮ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ಎಲೆಕ್ಷನ್ ಕಮಿಷನ್ ಒಂದು ಲಿಂಕ್ ಇದೆ, ಕ್ಯಾಂಡಿಡೇಟ್ಸ್ ಅಪ್ಡೇಟ್ಸ್. ಸೊ ಈ ಲಿಂಕ್ ಅನ್ನ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಶೇರ್ ಮಾಡ್ತೀನಿ. So don't worry about that. So ಇಲ್ಲಿ ನೀವು Election Commission of India official ವೆಬ್ಸೈಟ್ಗೆ ಹೋದ ತಕ್ಷಣನೇ ಸೊ ಜಸ್ಟ್ ಲೈಕ್ ನಿಮ್ಗೆ ಇಲ್ಲಿ ಕ್ಯಾಂಡಿಡೇಟ್ ಅಪ್ಡೇಟ್ ಮ್ಯಾನೇಜ್ಮೆಂಟ್ ಅಂತ ಸಿಗುತ್ತೆ. ಸೊ ಇದರಲ್ಲಿ ನೀವು ಕಂಪ್ಲೀಟ್ ಆಗಿ ಪ್ರತಿಯೊಂದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಪ್ರತಿಯೊಂದು ಸ್ಟೇಟ್ ಇಂದ ಕಂಟೆಸ್ಟ್ ಮಾಡೋ ಅಭ್ಯರ್ಥಿಗಳ ಡೀಟೇಲ್ಸ್ ಅನ್ನ ನೀವು ಕಂಪ್ಲೀಟ್ ಆಗಿ ತಿಳ್ಕೊಳ್ಬಹುದು. ಸೊ ನೀವು ಈಗ ಕರ್ನಾಟಕದಲ್ಲಿ ಇರೋದ್ರಿಂದ you not only get the details about Karnataka candidate, so ನೀವು ಬೇರೆ ಸ್ಟೇಟ್ ಕ್ಯಾಂಡಿಡೇಟ್ಸ್ ಕೂಡ ನಿಮಗೆ ಇಲ್ಲಿ ನೋಡ್ಬೋದು, ಓಕೆನಾ? ಸೊ ಈಗ ಫಸ್ಟ್ ನಾವು ಇಲ್ಲಿ ಫಸ್ಟ್ ಟ್ಯಾಬ್ ಇದು ಜನರಲ್ ಎಲೆಕ್ಷನ್ 2024. ಸೊ ನೀವು ಇಲ್ಲಿ ನೋಡ್ಬೋದು, ನಿಮಗೆ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ. ಸೊ ಇಲ್ಲಿ ರಾಜಸ್ಥಾನ್ದು ಮತ್ತೆ ಬೈ ಎಲೆಕ್ಷನ್, ಸೊ ಈ ತರ ಸುಮಾರಿದೆ. ಸೊ ಲೈಕ್ ಈಗ ನಮಗೆ ಜನರಲ್ ಎಲೆಕ್ಷನ್ ಅಲ್ಲಿ ನಾವು ಈಗ ಇಂಟ್ರೆಸ್ಟ್ ಇದ್ದೀವಿ. ಸೊ ನಾವೀಗ ಫಸ್ಟ್ ಆಪ್ಷನ್ ನಾನು ಚೂಸ್ ಮಾಡಿದ್ದೀನಿ. ಸೊ ಅದೇ ತರ ನೆಕ್ಸ್ಟ್ ಇಲ್ಲಿ PC general ಮತ್ತೆ AC general ಅಂತ ಬರುತ್ತೆ. ಸೊ ಇದು PC ಅಂದ್ರೆ ಇದು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯೆನ್ಸಿ, ಅದು ಹಾಗೆ ಇದು AC ಅಂದ್ರೆ ಇದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ. ಸೊ ಹಾಗೆ ಇದು ಬೈ ಅಂದ್ರೆ ನಿಮ್ಗೆ ಗೊತ್ತಿದೆ. ಸೊ ಈಗ ಹಾಗಾಗಿ ನಾವೀಗ PC ಅಲ್ಲಿ ಇರೋದ್ರಿಂದ, ಅಂದ್ರೆ ನಾವೀಗ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಇರೋದ್ರಿಂದ, ಸೊ ನಾವು PC general election option ಅನ್ನ ಚೂಸ್ ಮಾಡ್ಕೋಬೇಕು. ಅದೇ ತರ ನೆಕ್ಸ್ಟ್, ಸೊ ನಮ್ಗೆ ಇಲ್ಲಿ ಒಟ್ಟು ಇಂಡಿಯಾದಲ್ಲಿ ಇರೋ ಎಲ್ಲ ಸ್ಟೇಟ್ ಡೀಟೇಲ್ಸ್ ಇಲ್ಲಿದೆ. ಸೊ ನಮ್ಗೀಗ ಕರ್ನಾಟಕದ ಬಗ್ಗೆ ಇನ್ಫಾರ್ಮೇಶನ್ ಬೇಕು. ಸೊ ನಾನು ಹಾಗಾಗಿ ಕರ್ನಾಟಕನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಅದೇ ರೀತಿಯಾಗಿ ಇಲ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಲಿಸ್ಟ್ ಬರುತ್ತೆ. ಸೊ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಕರ್ನಾಟಕದಲ್ಲಿ ನಾವು 28 ಲೋಕಸಭಾ ಕ್ಷೇತ್ರಗಳಿವೆ. ಸೊ ಈಗ ನಾವು ಯಾವ ಲೋಕಸಭಾ ಕ್ಷೇತ್ರದ ಕ್ಯಾಂಡಿಡೇಟ್ಸ್ ಗಳ ಡೀಟೇಲ್ಸ್ ಅನ್ನ ನಾವೀಗ ತಿಳ್ಕೊಳ್ಬೇಕನ್ನೋದಾದ್ರೆ, ಸೊ ಆ ಪರ್ಟಿಕ್ಯುಲರ್ ಕಾನ್ಸ್ಟಿಟ್ಯೂಯೆನ್ಸಿಯನ್ನ ಅಲ್ಲಿ ಹೋಗಿ ನಾವು ಅದನ್ನ ಡೀಟೇಲ್ಸ್ ಅನ್ನ ಫೆಚ್ ಮಾಡ್ಬೋದು. ಸೊ ಈಗ ಫಾರ್ ಎಕ್ಸಾಂಪಲ್ ಈಗ ಹತ್ತತ್ರ ಸೌತ್ ಅಲ್ಲಿ ಎಲ್ಲ ಡೀಟೇಲ್ಸ್ ಫಿಲ್ ಆಗಿದೆ. ಸೊ ನಾವ್ ಅಲ್ಲಿ ಚೆಕ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಈಗ ನಾವು ಬೆಂಗಳೂರು ರೂರಲ್ ತಗೊಂಡ್ರೆ, ಸೊ ಫಿಲ್ಟರ್ ಅಂತ ಕೊಡ್ತೀನಿ. ಸೊ ಈಗ ನೀವು ಬೆಂಗಳೂರು ರೂರಲ್ ನಾನೀಗ ಡೇಟಾನ ಫಿಲ್ಟರ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು. ಸೊ ಹತ್ತತ್ರ ಇಲ್ಲಿ ಸರಿಸುಮಾರು 45 ಕ್ಯಾಂಡಿಡೇಟ್ಸ್ಗಳು ಆಲ್ರೆಡಿ ತಮ್ಮ ಅಫಿಡೇಟ್ ಅನ್ನ ತಮ್ಮ ಲೈಕ್ ಏನು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅದರಲ್ಲಿ ಕೇವಲ 25 ಮಾತ್ರ ಅಕ್ಸೆಪ್ಟ್ ಆಗಿದೆ. ಹಾಗೆ 7 ಕ್ಯಾಂಡಿಡೇಟ್ಸ್ ರಿಜೆಕ್ಟ್ ಮಾಡಿದ್ದಾರೆ. ಹಾಗೆ 13 ನಾಮಪತ್ರಗಳನ್ನ ಹಿಂಪಡೆಯಲಾಗಿದೆ. ಸೊ ಹಾಗಾಗಿ ಫೈನಲ್ ಕಣದಲ್ಲಿ ಇರೋರು ಕೇವಲ 15 ಜನ ಮಾತ್ರ. ಸೊ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಕ್ಯಾಂಡಿಡೇಟ್ಸ್ ಇಲ್ಲಿ ಡಾಕ್ಟರ್ CN Manjunath ಅವರು ಭಾರತೀಯ ಜನತಾ ಪಾರ್ಟಿಯಿಂದ ಇದ್ದಾರೆ. ಹಾಗೆ DK Suresh ಅವರು ಕೂಡ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯಿಂದ ಕಂಟೆಸ್ಟ್ ಮಾಡ್ತಿದ್ದಾರೆ. ಸೊ ಇಲ್ಲಿ ನಿಮಗೆ ಏನಿದು ಡೀಟೇಲ್ಸ್ ಕಾಣಿಸುತ್ತಲ್ಲ, ಸೊ ಇದು ಫೈನಲ್ ಇಲೆಕ್ಟ್ರಾನಿಕ್ಸ್ ವೋಟಿಂಗ್ ಮಷೀನ್ ಅಲ್ಲಿ ಬರೋ ಸೀಕ್ವೆನ್ಸ್ ಪ್ರಕಾರನೇ ಇರುತ್ತೆ. ಸೊ ಈಗ ಆಲ್ರೆಡಿ ಇಲ್ಲಿ ನಾಮಿನೇಷನ್ ಡೇಟ್ ಕಂಪ್ಲೀಟ್ ಆಗಿರೋದ್ರಿಂದ ನಿಮಗೆ ಈ ತರ ಇಲ್ಲಿ ಡೀಟೇಲ್ಸ್ ನೋಡಕ್ ಸಿಗುತ್ತೆ. ಬಟ್ ಈಗ ನೀವು ನಾರ್ತ್ ಅಲ್ಲಿ ಚೆಕ್ ಮಾಡಿದ್ರೆ, ಅಂದ್ರೆ ಈಗ ನೀವು ಚಿಕ್ಕೋಡಿ, ಬೆಳಗಾವಿ ಈ ತರ ಎಲ್ಲ ಚೆಕ್ ಮಾಡಿದ್ರೆ, ಸೊ ನಿಮಗೆ ಇಲ್ಲಿ ಕಂಟೆಸ್ಟಿಂಗ್ ಅಲ್ಲಿ ನಿಮಗೆ ಅದು ಇನ್ಫಾರ್ಮೇಶನ್ ಸಿಗಲ್ಲ. ಸೊ ಅದನ್ನು ಕೂಡ ನಾನು ನಿಮಗೆ ಜಸ್ಟ್ 2 ಮಿನಿಟ್ಸ್ ಅಲ್ಲಿ ನಾನು ತೋರಿಸ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಒಂದು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ಜಸ್ಟ್ ನೀವು ವ್ಯೂ ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಸೊ ನಿಮಗೆ ಇಲ್ಲಿ ಅವ್ರದ್ದು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಸಿಗುತ್ತೆ. ಸೊ ಇಲ್ಲಿದೆ ನೋಡಿ, ಅಪ್ಡೇಟ್ ಅನ್ನೋದು ಏನಿದೆ, ಸೊ ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಇದೆ. ಸೊ ನೀವು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಸೊ ಲೈಕ್ ಇದು ಅಪ್ಡೇಟ್ ಡೌನ್ಲೋಡ್ ಆಗುತ್ತೆ. ಸೊ ಇಲ್ಲಿ ತನಕ 393 ಜನ ಮಾತ್ರ ಇದನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ನೋಡಿ, ನಾನು ನಿಮ್ಗೆ ಆಗ್ಲೇ ಹೇಳಿದೆ, ಇದು ಪಬ್ಲಿಕ್ ಆಗಿ ಇನ್ಫಾರ್ಮೇಶನ್ ಅವೈಲೇಬಲ್ ಇದೆ. ಬಟ್ ಎಷ್ಟೋ ಜನರಿಗೆ ಇದ್ರ ಬಗ್ಗೆ ಕರೆಕ್ಟ್ ಆಗಿ ಒಂದು ಇನ್ಫಾರ್ಮೇಶನ್ ಇರಲ್ಲ. ಇದು ಒಂದು ಎಷ್ಟು ಜನರಲ್ಲಿ ಈಗ ಒಂದು ಕಾನ್ಸ್ಟಿಟ್ಯೂನ್ಸಿ ನಾವು ತಗೊಂಡ್ರೆ 2 ಲಕ್ಷ ಆದ್ರೂ ಇರ್ತಾರೆ ಹತ್ತತ್ರ ವೋಟರ್ಸ್. ಅದರಲ್ಲಿ ಕೇವಲ 393 ಜನರು ಮಾತ್ರ ಅದನ್ನ ಅಪ್ಡೇಟ್ಸ್ ಅನ್ನ ಡೌನ್ಲೋಡ್ ಮಾಡಿ ಓದ್ತಾರಂದ್ರೆ, ಸಿ ಎಷ್ಟೋ ಜನರಿಗೆ ಐಡಿಯಾ ಇದೆ, but there is some gap. So ಇವತ್ತಿನ ವಿಡಿಯೋ ಮೂಲಕ ಆ ಗ್ಯಾಪ್ ಅನ್ನ ಫಿಲ್ ಮಾಡೋಣ. ಸೊ ಅಪ್ಡೇಟ್ ಡೌನ್ಲೋಡ್ ಆಗಿದೆ. ಎಸ್, ಸೊ ನಾನು ಅಪ್ಡೇಟ್ ಅನ್ನು ಓಪನ್ ಮಾಡ್ತಿದ್ದೀನಿ. ಎಸ್, ಸೊ ಇದು ಗೌರ್ಮೆಂಟ್ ಆಫ್ ಕರ್ನಾಟಕದ ಅಪ್ಡೇಟ್. ಸೊ ನೀವು ಯಾವುದೇ ಎಲೆಕ್ಷನ್ ಅಲ್ಲಿ ಕೂಡ ನೀವು ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ, ಸೊ ಇಲ್ಲಿ ನಾವು 100 ರುಪೀಸ್ ಬಾಂಡ್ ತಗೊಳ್ಬೇಕಾಗುತ್ತೆ. ಸೊ ಇಲ್ಲಿ ಫಸ್ಟ್ ಪಾರ್ಟಿ ನೀವು ನೋಡಿ, ಇಲ್ಲಿ CN Manjunath ಅವರು, ಹಾಗೆ ಸೆಕೆಂಡ್ ಪಾರ್ಟಿ ರಿಟರ್ನಿಂಗ್ ಆಫೀಸರ್ ಅವರು ಆಗಿರ್ತಾರೆ. ಸೊ ಇದು 100 ರುಪೀಸ್ ಬಾಂಡ್. ಸೊ ಹಾಗೆ ಒಂದೊಂದು ಡೀಟೇಲ್ಸ್ ಅನ್ನು ನಾವೀಗ ನೋಡ್ತಾ ಹೋಗೋಣ. ಸೊ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಡಾಕ್ಟರ್ CN Manjunath ಅವರದ್ದು ಸ್ವಲ್ಪ ಅವ್ರದ್ದು ಅಡ್ರೆಸ್ ಎಲ್ಲ ಇದೆ. ಸೊ ಅವರು ಯಾವ ಪಾರ್ಟಿಯಿಂದ ಫಾರ್ಮ್ ಬಿ ಅನ್ನ ತಗೊಂಡಿದ್ದಾರೆ ಅನ್ನೋ ಡೀಟೇಲ್ಸ್ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ನೀವು ಅವರನ್ನ ಈಸಿಯಾಗಿ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಅಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆ, ಅವ್ರದ್ದು ಸೋಷಿಯಲ್ ಹ್ಯಾಂಡಲ್ಸ್ ಇದ್ರೆ, like for example Facebook, Instagram, Twitter, YouTube ಮತ್ತೆ ಪರ್ಸನಲ್ ವೆಬ್ಸೈಟ್ ಕೂಡ ಅವ್ರದ್ದಿದೆ. ಸೊ ಈಗ ನೀವು ಈ ವೆಬ್ಸೈಟ್ ಹೋಗಿ ನೀವು ಅವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೂಡ ತಗೊಳ್ಬೋದು. ಸೊ ಅದೇ ರೀತಿಯಾಗಿ ನಾನು ನಿಮ್ಗೆ ಆಗಲೇ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಹೇಳಿದಾಗೆ, ಫಾರ್ ಎಕ್ಸಾಂಪಲ್ ಈಗ ಪ್ರತಿ ವರ್ಷ ಅವರು ITR ಅಲ್ಲಿ ಎಷ್ಟು ಕ್ಲೇಮ್ ಮಾಡಿದಾರೆ ಅನ್ನೋದು ಕೂಡ ನೀವು ಇಲ್ಲಿ ನೋಡ್ಬೋದು. ಸೊ ಅವರು ಲಾಸ್ಟ್ ಇಯರ್ ಅಂದ್ರೆ ಲಾಸ್ಟ್ ಇಯರ್ 2023ರಲ್ಲಿ, ಒಂದ್ ನಿಮಿಷ, ಸೊ ನೀವಿಲ್ಲಿ ನೋಡ್ಬೋದು, ಇಲ್ಲಿ 2023 ಈ ಪರ್ಟಿಕ್ಯುಲರ್ ಸೆಕ್ಷನ್ ನೀವು ಅಬ್ಸರ್ವ್ ಮಾಡಿದ್ರೆ, ಸೊ ಅವ್ರು ಇಲ್ಲಿ ಹತ್ತತ್ರ ಒಂದು 1 ಕೋಟಿ 57 ಲಕ್ಷ ರೂಪಾಯಿಯನ್ನ ಕ್ಲೇಮ್ ಮಾಡಿದ್ದಾರೆ. ಸೊ ಇದು ಟೋಟಲ್ ಇನ್ಕಮ್. ಅದರಲ್ಲಿ ಅಗ್ರಿಕಲ್ಚರ್ ಇನ್ಕಮ್ ಅಂತಲೂ ಕೂಡ 42,000 ರೂಪಾಯಿಗಳನ್ನ ಕ್ಲೇಮ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ನೀವು ಇಲ್ಲಿ ನೋಡ್ಬೋದು, ಲಾಸ್ಟ್ ಇಯರ್ ಫೈನಾನ್ಷಿಯಲ್ ಇಯರ್ ಅಂದ್ರೆ 2021 ಮತ್ತೆ 2022 ಅಲ್ಲೂ ಕೂಡ 73 ಲಕ್ಷ ಅವರು ಲೈಕ್ IT return ಅಲ್ಲಿ ಕ್ಲೇಮ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ನಾವು ಮತ್ತೆ ಅವ್ರ ವೈಫ್ ಇದ್ದಾರೆ, ಸೊ ಸ್ಪಾಸ್ ಅವರು ಕೂಡ ಇಲ್ಲಿ ಹತ್ತತ್ರ 1 ಕೋಟಿ 43 ಲಕ್ಷ ಇನ್ಕಮ್ ಅನ್ನ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಸೊ ಹಾಗೆ ನಾವು ಈಗ ಹಂಗೆ ಚೆಕ್ ಮಾಡ್ತಾ ಹೋದ್ರೆ, ಸೊ ನಿಮ್ಗೆ ಮತ್ತೆ ಡೀಟೇಲ್ಸ್ ಸಿಗ್ಬೋದು ಇಲ್ಲಿ. ಸೊ ಈಗ ಫಾರ್ ಎಕ್ಸಾಂಪಲ್ ಈ ಕ್ಯಾಂಡಿಡೇಟ್ಸ್ ಮೇಲೆ ಏನಾದ್ರು ಕ್ರಿಮಿನಲ್ ಕೇಸಸ್ ಇದ್ರೆ, ಫಾರ್ ಎಕ್ಸಾಂಪಲ್ ಈಗ FIR ಇದ್ರೆ ಅಥವಾ ಏನಾದ್ರು ಕ್ರಿಮಿನಲ್ ಅಥವಾ ಆ ತರದ ಏನಾದ್ರು ಕೇಸಸ್ ಇದ್ರೆ, ನಾವು ಅದನ್ನ ಟ್ರಾನ್ಸ್ಪರೆಂಟ್ ಆಗಿ ಎಲೆಕ್ಷನ್ ಕಮಿಷನ್ ಅವ್ರ ಜೊತೆ ಈ ಅಫಿಡೇವಿಟ್ಸ್ ಅಲ್ಲಿ ನಾವು ಶೇರ್ ಮಾಡ್ಲೇಬೇಕು. ಈ ತರ ಏನಾದ್ರು ಮಾಡಿದ್ರೆ ಕೆಲವೊಂದ್ಸತಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಕ್ಯಾಂಡಿಡೇಚರ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ, ಯಾರಾದ್ರೂ ಅದನ್ನ ಅಬ್ಜೆಕ್ಷನ್ ಏನಾದ್ರು ಮಾಡಿದ್ರೆ. ಸೊ ಈಗ ಮಂಜುನಾಥ್ ಅವ್ರ ಮೇಲೆ ಯಾವುದೇ ಕೂಡ FIR ಇಲ್ಲಿ ಕಾಣಿಸ್ತಿಲ್ಲ. ಸೊ ಅದೇ ರೀತಿಯಾಗಿ ನಾವು ಮತ್ತೆ ಇಲ್ಲಿ ಕೆಳಗಡೆ ಹೋದ್ರೆ, ಸೊ ನಿಮ್ಗೆ ಇಲ್ಲಿ ಬೇರೆ ಬೇರೆ ತರ ಡೀಟೇಲ್ಸ್ ಕೂಡ ಸಿಗ್ತಾ ಹೋಗುತ್ತೆ. ಸೊ ನೋಡಿ ಇಲ್ಲಿ ಫಾರ್ ಎಕ್ಸಾಂಪಲ್ ಈಗ ಅವ್ರ ಹತ್ರ ಟೋಟಲ್ ಎಷ್ಟು ಅಸೆಟ್ ಇದೆ, ಮೂವಬಲ್ ಅಸೆಟ್ ಮತ್ತೆ ಇಮ್ಮೂವಬಲ್ ಅಸೆಟ್. ನಾವು ಅದನ್ನ ಕನ್ನಡದಲ್ಲಿ ಸ್ಥಿರಾಸ್ತಿ ಮತ್ತೆ ಚರಾಸ್ತಿ ಅಂತ ನಾವು ಅದನ್ನ ಹೇಳ್ತೀವಿ. ಸೊ ಈಗ ಅವ್ರ ಹತ್ರ ಎಷ್ಟು ಕ್ಯಾಶ್ ಇದೆ ಅನ್ನೋದನ್ನ ಕೂಡ ನಾವು ಡಿಕ್ಲೇರ್ ಮಾಡಬೇಕು. Not only with him, ಅವರು ಸ್ಪಾಸ್ ಹತ್ರನೂ ಕೂಡ ಎಷ್ಟು ಕ್ಯಾಶ್ ಇದೆ, ಸೊ ಅದನ್ನು ಕೂಡ ಅವ್ರು ಇಲ್ಲಿ ಎಲ್ಲ ಡೀಟೇಲ್ಸ್ ಅನ್ನ ಅಪ್ಡೇಟ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ಹತ್ತತ್ರ 1,97,622 ರೂಪಾಯಿ ಇದೆ. ಸೊ ಹಾಗೆ ಇಲ್ಲಿ LIC policy ಇದೆ. ಹಾಗೆ ಬರೇ ಅಸೆಟ್ಸ್ ಮಾತ್ರ ಅಲ್ಲ, ಅವ್ರದ್ದು ಏನಾದ್ರು ಲಯಬಿಲಿಟೀಸ್ ಅಂದ್ರೆ for example whether it is a loan, ಅವರು ಬೇರೆ ಯಾರಿಗಾದ್ರೂ ಅಮೌಂಟ್ ಅನ್ನ ಕೊಟ್ಟಿದ್ರೆ, ಸೊ ಅದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಸೊ ಅದನ್ನು ಕೂಡ ಇಲ್ಲಿ ನೀಟಾಗಿ ಅವರು ಅಪ್ಡೇಟ್ ಅಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ಸೊ ತುಂಬಾ ದೊಡ್ಡದಿದೆ ಇದು ಹತ್ತತ್ರ. ಸೊ ಇಲ್ಲಿ ನಿಮಗೆ ಲಾಸ್ಟ್ ನೀವು ನೋಡ್ಬೋದು, ಒಂದು ಕನ್ಸಾಲಿಡೇಷನ್ ಫಿಗರ್ ಸಿಗುತ್ತೆ ನಿಮಗೆ ಇಲ್ಲಿ. ಸೊ ಇಲ್ಲಿ ಹತ್ತತ್ರ 6 ಕೋಟಿ 96 ಲಕ್ಷ, ಸಾರಿ, 98,76,490 ರೂಪಾಯಿ ಅವರು ಡಿಕ್ಲೇರ್ ಮಾಡಿರೋದು. ಸೊ ಹಾಗೆ ಮತ್ತೆ ಇಲ್ಲಿ 17,36,000 ಸಮಥಿಂಗ್ ಚಿಲ್ಲರೆ ಕೂಡ ಅವ್ರ ಸ್ಪಾಸ್ ಅಲ್ಲಿ ಇದೆ. ಸೊ ಅವ್ರ ಸ್ಪಾಸ್ ನೇಮ್ ಅಲ್ಲಿ ಇದೆ. ಸೊ ಹಾಗೆ ನೀವು ಇಲ್ಲಿ ನೆಕ್ಸ್ಟ್ ನೀವು ಇಲ್ಲಿ ಬಂದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ. ಸೊ ನಿಮ್ಗೆ ಆಗ್ಲೇ ಹೇಳಿದಾಗೆ ಒಬ್ಬ ಕ್ಯಾಂಡಿಡೇಟ್ಸ್ ಅನ್ನ ಕಂಪ್ಲೀಟ್ ಡೀಟೇಲ್ಸ್, ಅವರು ಅಗ್ರಿಕಲ್ಚರ್ ಲ್ಯಾಂಡ್ ಅವ್ರು ಏನಾದ್ರು ಡಿಕ್ಲೇರ್ ಮಾಡಿದ್ರೆ ಅವರು ಕಂಪ್ಲೀಟ್ ಆಗಿ ಅಲ್ಲಿ ಸರ್ವೆ ನಂಬರ್ ಅನ್ನು ಕೂಡ ನಾವು ಡಿಕ್ಲೇರ್ ಮಾಡಬೇಕಾಗುತ್ತೆ. ಸೊ ನೀವು ಇಲ್ಲಿ ನೋಡಿ, ಇದು ಸರ್ವೆ ನಂಬರ್ 127/A, 127/1B. So ಹಾಗೆ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಸೊ ಇದು ಹತ್ತತ್ರ ಸುಮಾರು 29 ಪೇಜಸ್ ಇದೆ. ಸೊ ನೀವು ಇಂಟ್ರೆಸ್ಟ್ ಇದ್ರೆ ನೀವು ಇನ್ನೂ ಕೂಡ ಇದನ್ನ ಒಳಗಡೆ ಅಂದ್ರೆ ಡೀಟೇಲ್ ಆಗಿ ನೀವು ಇದನ್ನ ಡಿಗ್ ಮಾಡ್ಬೋದು. ಸೊ ಇಲ್ಲಿಗೆ ಇದು ಅಪ್ಡೇಟ್ ಕಂಪ್ಲೀಟ್ ಆಯ್ತು. ಸೊ ನಿಮಗೆ ಮತ್ತೆ ಒಂದು ಬೇರೆ ಎಕ್ಸಾಂಪಲ್ ಕೊಡ್ತೀನಿ ಬೇರೆ ಕಾನ್ಸ್ಟಿಟ್ಯೂಯೆನ್ಸಿಯಿಂದ. ಸೊ ಈಗ ಫಾರ್ ಎಕ್ಸಾಂಪಲ್ ಈಗ ನಾವು ಮತ್ತೆ ಮತ್ತೆ ಇಲ್ಲಿ ಬರೋಣ ವಾಪಸ್. ಸೊ ಈಗ ನಾವು ಬೇರೆ ಈಗ ನಾರ್ತ್ ಇಂದ ಒಂದು ಯಾವ್ದಾದ್ರು ಕಾನ್ಸ್ಟಿಟ್ಯೂಷನ್ ಪಿಕ್ ಮಾಡೋಣ. ಸೊ ಫಾರ್ ಎಕ್ಸಾಂಪಲ್ ನಾವೀಗ ಬೆಳಗಾವಿಗೆ ಹೋಗೋಣ. ಸೊ ಬೆಳಗಾವಿಲಿ ಹೋಗಿ ನಾನು ಫಿಲ್ಟರ್ ಮಾಡಿದ್ರೆ, ಸೊ ಈಗ ನೋಡಿ ನಿಮಗೆ ಇಲ್ಲಿ 22 ಟೋಟಲ್ ನಂಬರ್ ಆಫ್ ಅಪ್ಲಿಕೇಶನ್ ಸಿಗುತ್ತೆ. ಸೊ ನಾವು ಆಗ್ಲೇ ನೋಡಿದ್ವಿ ಇಲ್ಲಿ ಅಕ್ಸೆಪ್ಟೆಡ್ ಮತ್ತೆ ರಿಜೆಕ್ಟೆಡ್, ವಿತ್ಡ್ರಾಡ್ ಈ ತರ ಎಲ್ಲ ನಂಬರ್ಸ್ ಎಲ್ಲ ಇತ್ತು. ನಿಮಗೆ ಸದ್ಯಕ್ಕೆ ಇಲ್ಲಿ ಯಾವುದೇ ಕೂಡ ನಂಬರ್ ಸಿಗಲ್ಲ. ಏನಕ್ಕಂತಂದ್ರೆ ನಾಮಿನೇಷನ್ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಸೊ ನಾನಿವತ್ತು 18ನೇ ತಾರೀಕು ವಿಡಿಯೋ ರೆಕಾರ್ಡ್ ಮಾಡ್ತೀನಿ, ಅಂದ್ರೆ ನಾಳೆಗೆ ನಾಮಿನೇಷನ್ ಲಾಸ್ಟ್ ಡೇ. ಸೊ ನಿಮ್ಗೆ ಹತ್ತತ್ರ ನಾಳೆ ಆದ್ಮೇಲೆ ಅಂದ್ರೆ ಸೋಮವಾರದಿಂದ ನಿಮ್ಗೆ ಹತ್ತತ್ರ ಇಲ್ಲಿ ಅಕ್ಸೆಪ್ಟೆಡ್ ಎಷ್ಟಾಗಿದೆ, ರಿಜೆಕ್ಟ್ ಎಷ್ಟಾಗಿದೆ ಅನ್ನೋದು ಡೀಟೇಲ್ಸ್ ನಿಮಗೆ ಕಂಪ್ಲೀಟ್ ಆಗಿ ನೀವು ಇದೇ ವೆಬ್ಸೈಟ್ ಹೋಗಿ ನೀವು ಅದನ್ನ ಚೆಕ್ ಮಾಡಿದ್ರೆ ಸಿಗುತ್ತೆ. ಸೊ ರೀತಿಯಾಗಿ ಒಬ್ಬರು ಸ್ವಾಮೀಜಿ ಅವರೆಲ್ಲೋ ಅಪ್ಡೇಟ್ ಸಲ್ಲಿಸಿದಾರೆ ಅಂತ ನಾನು ಕೇಳಿದ್ದೆ, ಹುಬ್ಳಿ ಧಾರವಾಡಲ್ಲಿ. ನೋಡೋಣ ಒಂದ್ ನಿಮಿಷ, ಸಾರಿ. ಧಾರವಾಡ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಒಬ್ಬರು ಸ್ವಾಮೀಜಿ ಅಪ್ಡೇಟ್ ಕಳಿಸಿದ್ರು. ಸ್ವಾಮೀಜಿ ಎಷ್ಟು ಆಸ್ತಿ ಇದೆ ಏನೆಲ್ಲ ಡಿಕ್ಲೇರ್ ಮಾಡಿದೆ ನೋಡೋಣ. ದಿಂಗಾಲೇಶ್ವರ ಸ್ವಾಮಿಗಳು ಇಂಡಿಪೆಂಡೆಂಟ್ ಆಗಿ ಈ ಸತಿ ಕಂಟೆಸ್ಟ್ ಮಾಡ್ತಿದ್ದಾರೆ ಧಾರವಾಡ ಮತ್ತೆ ಧಾರವಾಡ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಿಂದ. ಸೊ ಇಲ್ಲಿ ತನಕ 6 ಮಾಡಿದ್ರು, ನಾನೊಂದು 7 ಆಗಿದೆ. ಸೊ ಅವ್ರ ಅಪ್ಡೇಟ್ ಅನ್ನು ನೋಡೋಣ, ಸ್ವಾಮಿಗಳು ಏನೇನೋ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಎಲ್ಲಿ ಎಷ್ಟು ಏನು ಹೇಗೆ ಅಂತ. ಸೊ ನೀವು ನೋಡ್ಬೋದು ಇಲ್ಲಿ ಸೇಮ್ ಬಾಂಡ್ ಪ್ರೈಸ್ ಅಂತೂ ಸೇಮ್ ಇದ್ದೇ ಇರುತ್ತೆ. ಸೊ ನೀವು ಆಗ್ಲೇ ನೋಡಿದ್ರಿ ಅಪ್ಡೇಟ್ ಇಂಗ್ಲಿಷ್ ಅಲ್ಲಿ ಇತ್ತು. ಸೊ ನೀವು ಕನ್ನಡದಲ್ಲಿ ಅಥವಾ ಇಂಗ್ಲಿಷ್ ಅಲ್ಲೂ ಕೂಡ ಅಪ್ಡೇಟ್ಸ್ ಅನ್ನ ನಾವು ಸಲ್ಲಿಸಬಹುದು. ಸೊ ಇಲ್ಲಿ ಸ್ವಾಮಿಗಳದ್ದು ನೋಡೋಣ. ಸೊ ಇಲ್ಲಿ ಸ್ವಾಮಿಗಳದ್ದು ITR ಏನಾದ್ರು ಸಲ್ಲಿಸಿದಾರ? ಸ್ವಾಮಿಗಳು ಲಾಸ್ಟ್ ಟೈಮ್ ಅಂದ್ರೆ 2023 ಮತ್ತೆ 2024 ಫೈನಾನ್ಷಿಯಲ್ ಇಯರ್ ಅಲ್ಲಿ ಹತ್ತತ್ರ 1,43,040 ರೂಪಾಯಿಯನ್ನ ತಮ್ಮ IT return ಅಲ್ಲಿ ಫೈಲ್ ಅಂದ್ರೆ ತೋರಿಸಿದ್ದಾರೆ. ಅದೇ ರೀತಿಯಾಗಿ ಅದಕ್ಕಿಂತ ಹಿಂದಿನ ವರ್ಷ ಅಂದ್ರೆ 3,88,000 ರೂಪಾಯಿ ಡಿಕ್ಲೇರ್ ಮಾಡಿದ್ದಾರೆ. ಸೊ ಸ್ವಾಮಿಗಳಂದ್ರೆ ಪತಿ ಪತ್ನಿ ಅಂತೂ ಇರಲ್ಲ. ಸೊ ಹಾಗಾಗಿ ಆ ಜಾಗದಲ್ಲಿ ನಿಮ್ಗೆ ಯಾವ್ದು ಡೀಟೇಲ್ಸ್ ಇಲ್ಲಿ ಸಿಗಲ್ಲ. ಸೊ ಅದೇ ರೀತಿಯಾಗಿ ನೀವು ಇಲ್ಲಿ ನೋಡ್ಬೋದು ಅವ್ರದ್ದು ಏನಾದ್ರು ಸ್ವಾಮಿಗಳ ಮೇಲೆ ಏನಾದ್ರು ಕೇಸಸ್ ಇದ್ರೆ, ಸೊ ನೀವು ನೋಡ್ಬೋದು ಇಲ್ಲಿ ಸಂಬಂಧಪಟ್ಟ ಪೊಲೀಸ್ ಠಾಣೆ ಹೆಸರು ಮತ್ತು ವಿಳಾಸದೊಂದಿಗೆ FIR ಸಂಖ್ಯೆ. ಸೊ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ಅಪರಾಧದ ಸಂಖ್ಯೆ 166/2014, ಅಂದ್ರೆ ಇದು 0166, ಇದು ಬೇಸಿಕಲಿ FIR number. ಹಾಗೆ ಇದು 2014 ಇದು FIR ಆದ ವರ್ಷ. ಸೊ ನಾವ್ ಇದನ್ನು ಕೂಡ ಚೆಕ್ ಮಾಡ್ಬೋದು. ಡೀಟೇಲ್ಸ್ ಆಗಿ ಇಲ್ಲಿ ನಿಮಗೆ ಕೆಳಗಡೆನೂ ಸ್ವಲ್ಪ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಸೊ ಅದು ಯಾವ ತರ ಅಪರಾಧ ಏನು ಅಂತ. ಸೊ ನೀವು ಅದನ್ನು ಚೆಕ್ ಮಾಡೋದು ನೋಡಿ. ಸ್ವಾಮಿಗಳ ಮೇಲೇನು ಕೂಡ ಇಲ್ಲಿ 2-3 ಹತ್ತತ್ರ FIR ಇದೆ. So interesting. So ಈಗ ನೆಕ್ಸ್ಟ್ ಮತ್ತೆ ಏನಾದ್ರು ಅಪರಾಧದ ಸಂಕ್ಷಿಪ್ತ ವಿವರಣೆ. ಅವಾಚ್ಯ ಬೈದಾಡಿ ಕೈಲಿರುವ ಕೊಳ್ಳಿ ಬಡಿಗೆ ಹಾಗೂ ಕಲ್ಲಿದ್ದಲಿಂದ ನಮ್ಮದು ಗಾಯಾಳುಗಳಿಗೆ ತಲೆಗೆ, ಕಾಲಿಗೆ, ತೊಡೆಗೆ, ಭುಜಕ್ಕೆ ಹೊಡೆದು ಸಾದಾ ಮತ್ತು ಭಾರಿ ರಕ್ತ ಗಾಯಗಳನ್ನು ಹೊಡೆಪಡಿಸಿ ಕೊಲೆಗೆ ಪ್ರಯತ್ನಿಸಲು ಜೀವದ ಧಮಕಿ ಹಾಕಿ ಜಾತಿಯನ್ನು ಬೈದನೆ. ಇದೇನು ತುಂಬಾ ಡೀಟೇಲ್ಸ್ ಆಗಿದೆ. ಸೊ ಇಲ್ಲಿ ಹತ್ತತ್ರ ಕೈಯಲ್ಲಿ 1,25,000 ಕ್ಯಾಶ್ ಅನ್ನು ಕೂಡ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಹಾಗೆ ಬ್ಯಾಂಕ್ ಅಕೌಂಟ್ ಅಲ್ಲಿ ಕೂಡ 1,70,000 ರೂಪಾಯಿಗಳನ್ನ ಇಟ್ಟಿದ್ದಾರೆ ಸ್ವಾಮಿಗಳು. ಸೊ ಹಾಗೆ ನಾವು ಮತ್ತೆ ನೋಡಿದ್ರೆ ಬೇರೆ ಸುಮಾರು ಇದೆ. ಸೊ ನಾನು ಲಾಸ್ಟಿಗೆ ಕನ್ಸಾಲಿಡೇಟೆಡ್ ಫಿಗರ್ ಬರ್ತೀನಿ. ಸೊ ಇದು ಎಷ್ಟಿದೆ, ಕನ್ಸಾಲಿಡೇಷನ್ 1,22,667,850 ರೂಪಾಯಿ. ಸೊ ಅದೇ ಮತ್ತೆ ಬೇರೆ ಆಸ್ತಿ ಕೂಡ ಡಿಕ್ಲೇರ್ ಮಾಡಿದ್ದಾರೆ. ಮುಗೀತು. ಸೊ ಈಗ ನಾವು ಮತ್ತೆ ಒಂದು ಬೇರೆ ಸ್ಟೇಟ್ ಅವ್ರದ್ದು ಕೂಡ ನಾವೀಗ ತಗೋಣ. ಈಗ ಫಾರ್ ಎಕ್ಸಾಂಪಲ್ ಈಗ ಕೇರಳದ ತಗೊಳ್ಳೋಣ. ಕೇರಳದಲ್ಲಿ ಒಬ್ರು ಕ್ಯಾಂಡಿಡೇಟ್ಸ್ ತಗೊಳ್ಳೋಣ. ಈಗ ವಯನಾಡ್ ತಗೋತೀನಿ. ಸೊ ಕೇರಳದ ವಯನಾಡಲ್ಲಿ ಟೋಟಲ್ 27 ಜನ ಅಪ್ಲಿಕೇಶನ್ ಅನ್ನು ಹಾಕಿದ್ರು. ಸೊ ಅದರಲ್ಲಿ 20 ಅಕ್ಸೆಪ್ಟ್ ಆಗಿದೆ, 6 ರಿಜೆಕ್ಟ್ ಆಗಿದೆ, 1 ವಾಪಸ್ ತಗೊಂಡಿದ್ದಾರೆ. ಸೊ ಟೋಟಲ್ ಫೈನಲಿ ಕಂಟೆಸ್ಟ್ ಮಾಡ್ತಿರೋ ಸಂಖ್ಯೆ 9. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಕೇರಳದಿಂದ ರಾಹುಲ್ ಗಾಂಧಿ ಅವರು ಕೂಡ ಇಲ್ಲಿ ಕಂಟೆಸ್ಟ್ ಮಾಡ್ತಿದ್ದಾರೆ. ಸೊ ನಾವು ರಾಹುಲ್ ಗಾಂಧಿ ಅವರ ಬಗ್ಗೆ ಅವರು ಹೇಗೆಲ್ಲ ವೈಟ್ ಆಗಿ ಎಷ್ಟು ಡಿಕ್ಲೇರ್ ಮಾಡಿದ್ದಾರೆ ಅನ್ನೋದನ್ನ ನಾವು ಕೂಡ ಈಗ ನೋಡ್ಬೋದು. ಸೊ ನಾನಿಲ್ಲಿ ಕ್ಲಿಕ್ ಮಾಡಿದ್ರೆ ಸೊ ನೋಡ್ಬೋದು ನೀವು ಇಲ್ಲಿ ಹತ್ತತ್ರ 2,257 ಡೌನ್ಲೋಡ್ಸ್ ಆಗಿದೆ ಇಲ್ಲಿ ತನಕ. ಸೊ ನಂದೊಂದಾಯ್ತು 2,258. ಸೊ ರಾಹುಲ್ ಗಾಂಧಿ ಅವರ ಅಪ್ಡೇಟ್ಸ್ ಅನ್ನು ಓಪನ್ ಮಾಡ್ತೀನಿ. ನೋಡ್ಬೋದು ನೀವು ಇಲ್ಲಿ ಸೇಮ್ 100 ರುಪೀಸ್ ಬಾಂಡ್ ಇದೆ, ಸ್ವಲ್ಪ ಬಾಂಡ್ ಫಾರ್ಮ್ಯಾಟ್ ಚೇಂಜ್ ಅಷ್ಟೇ. ಸೊ ಇದು ಬೇರೆ ಸ್ಟೇಟ್ ಇರೋದ್ರಿಂದ ಖಂಡಿತವಾಗಿ ನಿಮಗಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣ್ಬಹುದು. ಸೊ ಈಗ ರಾಹುಲ್ ಗಾಂಧಿ ಅವರ ಅಪ್ಡೇಟ್ ಅನ್ನ ನಾವು ನೋಡೋದಾದ್ರೆ, so last year ITR ಅಲ್ಲಿ ಎಷ್ಟು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಹತ್ತತ್ರ ಅವರು 1,20,37,700 ರೂಪಾಯಿಯನ್ನ 2018ರಲ್ಲಿ ಮಾಡಿದ್ರು. 2023ರಲ್ಲಿ 1,02,78,680 ರೂಪಾಯಿಯನ್ನ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಅದು FIRs ಏನಾದ್ರು ಇದ್ರೆ ಅದನ್ನು ಕೂಡ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ನೀವು ಸ್ವಲ್ಪ ಝೂಮ್ ಮಾಡ್ತೀನಿ. ರಾಹುಲ್ ಗಾಂಧಿ ಅವರು ಸ್ಟಾಕ್ ಮಾರ್ಕೆಟ್ ಅಲ್ಲೂ ಕೂಡ ತುಂಬಾ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಅಲ್ಕೈನ್ ಮೈನ್ಸ್ ಕೆಮಿಕಲ್ಸ್ ಅಲ್ಲಿ, ಹಾಗೆ Asian Paints, Bajaj Finance, Deepak Nitrite, ಆಮೇಲೆ ದಿವಿಸ್ ಲ್ಯಾಬ್ರೋಟರಿ, ಲಾಲ್ ಪತ್ ಲ್ಯಾಬ್. ಸೊ ಹೀಗೆ ಸುಮಾರು ರಾಹುಲ್ ಗಾಂಧಿ ಅವರು ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಅಲ್ಲೂ ಕೂಡ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ನೀವು ಏನಾದ್ರು ಅವರನ್ನ ಫಾಲೋ ಮಾಡ್ತಿದ್ರೆ ಸೊ ಇದನ್ನ ಪೋರ್ಟ್ಫೋಲಿಯೋನ ಕೂಡ ನೀವು ಫಾಲೋ ಮಾಡಿ. ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ರೆ ಡೆಫಿನೆಟ್ಲಿ ಹೆಲ್ಪ್ ಆಗೇ ಆಗುತ್ತೆ. ಸೊ ಅದೇ ರೀತಿಯಾಗಿ ನೀವು ಇಷ್ಟೇ 21 ಪೇಜ್ ಇದೆ ಸರಿ ಸುಮಾರು. ಸೊ ಇದನ್ನ ನೀವು ನೋಡಿದ್ರೆ ಹತ್ತತ್ರ ನಿಮ್ಗೊಂದು ಐಡಿಯಾ ಬರುತ್ತೆ, ರಾಹುಲ್ ಗಾಂಧಿ ಅವರು ಇನ್ಕಮ್ ಅನ್ನು ಎಷ್ಟು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಇಯರ್ ಆನ್ ಇಯರ್, ಮತ್ತೆ ಯಾವ ಶೇರ್ಸ್ ಅಲ್ಲೆಲ್ಲ ಅಥವಾ ಯಾವ್ದು ಮ್ಯೂಚುವಲ್ ಫಂಡ್ ಅಲ್ಲೆಲ್ಲ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋ ಡೀಟೇಲ್ಸ್ ಕೂಡ ನಾವು ಇದ್ರ ಮೂಲಕ ತಿಳ್ಕೊಳ್ಬಹುದು. ಹಾಗೆ ಇನ್ನೊಂದು ಲಾಸ್ಟ್ ಪ್ರೊಫೈಲ್ ನೋಡೋಣ. ಸೊ ಲಾಸ್ಟ್ ಪ್ರೊಫೈಲ್ ಈಗ ನಮ್ಮ ಕರ್ನಾಟಕದೇ ನೋಡೋಣ. ಸೊ ನಾನು ಏನಕ್ಕೆ ಇದು ಎಕ್ಸಾಂಪಲ್ ತಗೊಂಡೆ ಅಂದ್ರೆ, ಸೊ ಜಸ್ಟ್ ನಾವು ಯಾವ್ದು ಬೇಕಾದ್ರೂ ಸ್ಟೇಟ್ ಅವ್ರದ್ದು ಕೂಡ ಹೋಗಿ ಸೇಮ್ ಆಗಿರೋ ಫಿಲ್ಟರ್ಸ್ ಅನ್ನ ಅಪ್ಲೈ ಮಾಡಿದ್ರೆ ನಮ್ಗೆ ಆ ತರ ಡೀಟೇಲ್ಸ್ ಸಿಗುತ್ತೆ. ಸೊ ನಾವೀಗ ಕರ್ನಾಟಕಕ್ಕೆ ಮತ್ತೆ ವಾಪಸ್ ಬರ್ತೀನಿ. ಸೊ ಕರ್ನಾಟಕಕ್ಕೆ ಬೆಂಗಳೂರು ಸೌತ್, ಸೊ ಇಲ್ಲಿ ಕೂಡ ಹತ್ತತ್ರ ವಾಟಾಳ್ ನಾಗರಾಜ್ ಅವರು ಕೂಡ ಇಲ್ಲಿ ಕಂಟೆಸ್ಟ್ ಮಾಡ್ತಿದ್ದಾರೆ. ಸೊ ನಾವಿಲ್ಲಿ ಫೈನಲ್ ಆಗಿ ಕಂಟೆಸ್ಟಿಂಗ್ ಹೋದ್ರೆ ನಮ್ಗೆ ಗೊತ್ತಾಗುತ್ತೆ. ಸೊ ಆಲ್ರೆಡಿ ನಾಮಿನೇಷನ್ ಕಂಪ್ಲೀಟ್ ಆಗಿರೋದ್ರಿಂದ ಸೊ ಇಲ್ಲಿ ಯುವ ನಾಯಕರಾದದ್ದು ತೇಜಸ್ವಿ ಸೂರ್ಯ ಅವರು ಬೆಂಗಳೂರು ಸೌತ್ ಇಂದ ಕಂಟೆಸ್ಟ್ ಮಾಡ್ತಿದ್ದಾರೆ. ಸೊ ಅವರೆಲ್ಲಿ ಹೇಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ, ಏನ್ ಕತೆ. ಸೊ ಈಗ ಇಲ್ಲಿ ಹತ್ತತ್ರ 545 ಡೌನ್ಲೋಡ್ಸ್ ಆಗಿದೆ. ಸೊ ನಂದೊಂದು ಸೇರಿ 546 ಆಯ್ತು. ಅಪ್ಡೇಟ್ ಓಪನ್ ಮಾಡ್ತಿದ್ದೀನಿ.
ಸೊ ಸೇಮ್ ಮತ್ತೆ ಕರ್ನಾಟಕ, ಮತ್ತೆ 100 ರೂಪಾಯಿ ಸ್ಟಾಂಪ್ ಪೇಪರು, ಫಸ್ಟ್ ಪಾರ್ಟಿ ತೇಜಸ್ವಿ ಸೂರ್ಯ ಅವರು. ಸೊ ಅವರು ಕೂಡ ಇಲ್ಲಿ ಅಪ್ಡೇಟ್ಸ್ ಅನ್ನ ಸಲ್ಲಿಸಿದ್ದಾರೆ. ಸೊ ಫಾರ್ ಎಕ್ಸಾಂಪಲ್ ಈಗ ನೋಡಿ, ಮತ್ತೆ ತೇಜಸ್ವಿ ಸೂರ್ಯ ಅವರು 2022 ಮತ್ತೆ 2023 ಫೈನಾನ್ಷಿಯಲ್ ಇಯರ್ ಅಲ್ಲಿ ಹತ್ತತ್ರ ಒಂದು 44 ಲಕ್ಷ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಸೆಲ್ಫ್ ಅಸೆಟ್. ಸೊ ಅದೇ ರೀತಿಯಾಗಿ ನಾವಿಲ್ಲಿ ಬೇರೆ ಡೀಟೇಲ್ಸ್ ಅನ್ನ ಕೂಡ ಚೆಕ್ ಮಾಡ್ತಾ ಹೋಗೋಣ. ಹಾಗೆ ಅವ್ರ ಮೇಲೆ ಏನಾದ್ರು ಕ್ರಿಮಿನಲ್ ಕೇಸಸ್ ಇದ್ರೆ ಸೊ ಅದನ್ನು ಕೂಡ ಇಲ್ಲಿ ಅವರು ಡಿಕ್ಲೇರ್ ಮಾಡಿದ್ದಾರೆ. FIR number ಇದೆ. ಸೊ ಇಲ್ಲಿ ಮತ್ತೆ Halsur gate police station, Bengaluru date, ಇದು ಆ ಡೇಟ್ ಇದೆ, ಮತ್ತೆ ಇದು FIR number. So ನಿಮಗೆ ಏನಾದ್ರು FIR ಅನ್ನ ಕೂಡ ನೀವು ಹೇಗೆ ಅದನ್ನ ನೋಡ್ಬೋದು ಅಂತ ಏನಾದ್ರು ಇದೆ, ಅದನ್ನು ಕೂಡ ಸಿಂಪಲ್ ಇದೆ. ಸೊ ನಿಮ್ಗೆ ಅದನ್ನು ಬೇಕಿದ್ರೆ ನಾನು ತೋರಿಸ್ತೀನಿ. ಸೊ ನೀವು ಗೂಗಲ್ ಹೋಗಿ ಜಸ್ಟ್ FIR search ಅಂತ ಹೊಡೀರಿ. ಸೊ ಇಲ್ಲಿ ಕರ್ನಾಟಕದಲ್ಲಿರೋದ್ರಿಂದ ಇದು ಕರ್ನಾಟಕದ ರಾಜ್ಯದ FIR. So ನೀವು ಇಲ್ಲಿ ನೋಡಿ. ಸೊ ಈಗ ಫಾರ್ ಎಕ್ಸಾಂಪಲ್ ಎಲ್ಲು ಸಾರಿ ತೇಜಸ್ವಿ ಸೂರ್ಯ ಅವ್ರದ್ದು FIR number 51 FIR number, ಇದು 2024ರಲ್ಲಿ ಆಗಿದೆ, ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ಬೆಂಗಳೂರಲ್ಲಿ. ಸೊ ನಾವಿಲ್ಲಿ ಹೋಗಿ ಇದು ಎಲ್ಲಿ, ಇದು ಬೆಂಗಳೂರು ಸಿಟಿ ಅಲ್ವಾ, ಸಾರಿ ಇದು ಬೆಳಗಾವಿ ಆಯ್ತು, ಬೆಂಗಳೂರು ಸಿಟಿನ ಸೆಲೆಕ್ಟ್ ಮಾಡೋಣ. ಸೊ ಅಲ್ಲಿಂದ Halsur gate police station, so yeah Halsur gate police station. So FIR number 51 ಅಂದ್ರೆ ಸೊ ನಾವು ಸ್ಟಾರ್ಟಿಂಗ್ ಇಂದ 0051 ಮಾಡಬೇಕು. ಸೊ ಇಯರ್ ಇದು 2024 ಇದೆ. ಸೊ ನಾವಿಲ್ಲಿ ಜಸ್ಟ್ ಅದನ್ನ ಕ್ಯಾಪ್ಚಾ ಹಾಕ್ತೀನಿ. ಸೊ ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಕೊಟ್ರೆ ಸೊ ನಿಮಗೆ ಅದು ಡೀಟೇಲ್ ಸಿಗುತ್ತೆ. ಸೊ ನೀವು FIR ಕಾಪಿಯನ್ನ ಕೂಡ ಇಲ್ಲಿ ನೋಡ್ಬೋದು. ಸಿ ಇದು ಕರ್ನಾಟಕ ಸ್ಟೇಟ್ ಪೊಲೀಸ್ ಅವರು ಫೈಲ್ ಮಾಡಿರೋ FIR. So ಇದು FIR number, ಇದು FIR date ಆಗಿರೋದು 23/2024. FIR number ಇದೆ 51 ಇರುತ್ತೆ. ಸೊ ನೀವು ಅದಕ್ಕೆ ಮುಂದ್ಗಡೆ ಎರಡು 0 0 ಆಡ್ ಮಾಡ್ಬೇಕು. ಸೊ ಟೋಟಲ್ FIR number ಯಾವತ್ತು 4 ಡಿಜಿಟ್ ಆಗ್ಬೇಕು. ಸೊ ಈಗ FIR number 123 ಇದೆ. ಸೊ ನೀವು 0123, ಸೊ ಈಗ 57 ಇದೆ. ಸೊ ಅದಕ್ಕೆ ನಾನಾಗಿ ಎರಡು ಜೀರೋನ just I put before that. So ಈಗ ನೋಡಿ, ಇಲ್ಲಿ ನೀವು ಇದನ್ನ ಇದು FIR ಕೂಡ ಸಿಂಪಲ್, ಇದು ಸ್ವಲ್ಪ ಎಕ್ಸ್ಪ್ಲನೇಟರಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನೀವು ನೇಮ್ ಆಫ್ the accused ಅಂದ್ರೆ ಇದ್ದಾರೆ. ಸೊ ಟೈಪ್ is accused. ಇಲ್ಲಿ ನೀವು Tejasvi Surya A1 member of parliament, Bengaluru south city, Karnataka. So ಇದು ನೋಡಿ, ಇದು ನೀವು FIR details ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಅದೇ ರೀತಿಯಾಗಿ ನೀವು ಇಲ್ಲಿ ಬೇರೆ ಬೇರೆ FIR numbers ಇದೆ. ಸೊ ನಾವು ಅದೇ ರೀತಿಯಾಗಿ ಸೇಮ್ ಈಗ ನಾನು ತೋರಿಸಿದ್ನಲ್ಲ ಅದೇ ರೀತಿಯಾಗಿ FIR ಕೂಡ ನೀವು ಚೆಕ್ ಮಾಡಬಹುದು. ಸೊ ಹಾಗೆ ಮತ್ತೆ ಬೇರೆ ಏನಾದರೂ ಕೇಸಸ್ ಇದ್ರೆ ಎಲ್ಲ ಕೇಸಸ್ ಬಗ್ಗೆ ಅವರು ಇಲ್ಲಿ ಡೀಟೇಲ್ ಆಗಿ ಅಪ್ಡೇಟ್ಸ್ ಅಲ್ಲಿ ಸಬ್ಮಿಟ್ ಮಾಡಲೇಬೇಕಾಗುತ್ತೆ. ಸೊ ಹಾಗೆ ನಾವು ನೆಕ್ಸ್ಟ್ ಕೆಳಗಡೆ ಹೋಗೋಣ, ಹಾಗೆ ನೋಡ್ತಾ ನೋಡ್ತಾ ಹೋಗೋಣ. ಇಲ್ಲಿ ಟೋಟಲ್ ಕ್ಯಾಶ್ ಇನ್ ಹ್ಯಾಂಡ್ ಮತ್ತೆ ಅವ್ರು ಟೋಟಲ್ ಎಷ್ಟು ಸೇವಿಂಗ್ಸ್ ಹಾಕೊಂಡಿದೆ ಬ್ಯಾಂಕ್. ನಾವಿಲ್ಲಿ ನೋಡ್ತಾ ಹೋದ್ರೆ ಟೋಟಲ್ ಅಗ್ರಿಕಲ್ಚರ್ ಲ್ಯಾಂಡ್ ತೇಜಸ್ವಿ ಸೂರ್ಯ ಅವರು ಏನು ಡಿಕ್ಲೇರ್ ಮಾಡ್ಕೊಂಡಿಲ್ಲ. ಸೊ ಅವ್ರ ಹೆಸರಲ್ಲಿ ಯಾವುದೇ ತರನಾದ ಅಗ್ರಿಕಲ್ಚರ್ ಲ್ಯಾಂಡ್ ಇಲ್ಲ ಅಂತ ಈ ಅಪ್ಡೇಟ್ ಮೂಲಕ ನಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೊ ನಾವು ಅದೇ ರೀತಿಯಾಗಿ ನೋಡ್ತಾ ಹೋದ್ರೆ ಅವ್ರು ಎಲ್ಲಾದ್ರೂ ಲೋನ್ ಇದೆಯಾ ಅಥವಾ ಯಾರಿಗಾದ್ರೂ ಲೋನ್ ಕೂಡ ಕೊಟ್ಟಿದ್ರೆ ಅದನ್ನು ಕೂಡ ಅಪ್ಡೇಟ್ಸ್ ಅಲ್ಲಿ ಡಿಕ್ಲೇರ್ ಮಾಡ್ಕೊಂಡಿರ್ತಾರೆ. ಸೊ ನಾವು ಅದನ್ನ ನೋಡೋಣ. ಸೊ ಇನ್ಕಮ್ ಟ್ಯಾಕ್ಸ್ ಡ್ಯೂಸ್ ಅಂತ ಇದೆ. ಸೊ ಇಲ್ಲಿ ತನಕ ಅವರು ಯಾವುದೇ ರೀತಿಯಾದ ಇನ್ಕಮ್ ಟ್ಯಾಕ್ಸ್ ಡ್ಯೂ ಅನ್ನ ಇಟ್ಕೊಂಡಿಲ್ಲ. ಸೊ ಅಪ್ ಟು ಡೇಟ್ ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ಅವ್ರದ್ದು ಎಜುಕೇಶನ್ ಕ್ವಾಲಿಫಿಕೇಶನ್ ನೋಡೋದಾದ್ರೆ, ಸೊ 10th so 2006ರಲ್ಲಿ ಕಂಪ್ಲೀಟ್ ಮಾಡಿರ್ತಾರೆ, PUC 2008. ಹಾಗೆ ಅವರು ಬೈ ಪ್ರೊಫೆಷನ್ ಅವರು ಲಾಯರ್ ಅಂತ ನಮ್ಗೆಲ್ರಿಗೂ ಗೊತ್ತು. ಸೊ 2013ರಲ್ಲಿ ಅವರು ಲಾ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸು ಮತ್ತೆ ನೀವು ಏನಾದರೂ ಅವರಿಗೆ ಅಫಿಷಿಯಲ್ ಆಗಿ ಲೆಟರ್ ಮೂಲಕ ಕಮ್ಯುನಿಕೇಶನ್ ಮಾಡ್ಬೇಕಂದ್ರೆ ಕೂಡ ಅದು ಕರೆಸ್ಪಾಂಡೆನ್ಸ್ ಅಡ್ರೆಸ್ ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಹಾಗೆ ನೀವು ನೆಕ್ಸ್ಟ್ ಡೀಟೇಲ್ಸ್ ಹಂಗೆ ನೋಡ್ತಾ ಹೋದ್ರೆ ಮತ್ತೆ ಇಲ್ಲಿ ನೋಡಿ, ಈಗ ಅನೆಕ್ಷರ್ ಎ ಅಲ್ಲಿ ಕೊಟ್ಯಾಕ್ ಸ್ಮಾಲ್ ಕ್ಯಾಪ್ ಫಂಡ್ ಅಲ್ಲಿ ಸೊ ಅವರು ನೋಡಿ ಇಲ್ಲಿ ಹತ್ತತ್ರ ಎಷ್ಟು 1 2 3 4 5 6 7 17,13,203 ರೂಪಾಯಿಯನ್ನ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ICICI Prudential small cap ಅಲ್ಲೂ ಕೂಡ ಅವರು ತುಂಬಾ ಅಮೌಂಟ್ ಅನ್ನ ಹಾಕಿದ್ದಾರೆ. ಸೊ ನೀವು ಫೈನಲ್ ಆಗಿ ಹಂಗೆ ನೋಡ್ತಾ ಬಂದ್ರೆ ಹತ್ತತ್ರ ಒಂದು 19 ಕೋಟಿ 94 ಲಕ್ಷ ಸಾರಿ 1,99,44,886 ರೂಪಾಯಿಯನ್ನ ಸೊ ತೇಜಸ್ವಿ ಸೂರ್ಯ ಅವರು ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ನಾವು ಕೆಳಗಡೆ ಬಂದ್ರೆ ಅನೆಕ್ಷರ್ ಬಿ ಅಲ್ಲಿ ಬಂದ್ರೆ ಸೊ ಅವರು ಶೇರ್ಸ್ ಏನಾದ್ರು ಎಷ್ಟು ಇನ್ವೆಸ್ಟ್ ಮಾಡಿದಾರೆ ಅಂತ ನೀವು ನೋಡ್ಬೋದು ಇಲ್ಲಿ. ಸೊ ಹತ್ತತ್ರ ಶೇರ್ ಅಲ್ಲಿ ಒಂದು 1,79,31,000 ರೂಪಾಯಿಯನ್ನ ಅವರು ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು ಇಲ್ಲಿ. ಸೊ ಟೋಟಲ್ ಅವರು ಪೋರ್ಟ್ಫೋಲಿಯೋದಲ್ಲಿ 8 ಶೇರ್ಸ್ ಇದೆ, ಇದು ಕ್ವಾಂಟಿಟಿ ಇದೆ. ಸೊ ಈಗ ಕರೆಂಟ್ ಮಾರ್ಕೆಟ್ ವ್ಯಾಲ್ಯೂ ಎಷ್ಟಿದೆ ಅನ್ನೋದನ್ನು ಕೂಡ ಇಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ಸೊ ಯಾ, ಇದು end of the page. So ಈಗ ನೀವು ನೋಡಿದ್ರಲ್ಲ, ಅಂದ್ರೆ ಕಂಪ್ಲೀಟ್ ಆಗಿ ಇದೇ ರೀತಿಯಾಗಿ ನಮಗೆ ಯಾವ ಕ್ಯಾಂಡಿಡೇಟ್ಸ್ ಬೇಕು, ಯಾವ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಲ್ಲಿ ಹೋಗಿ ನಾವು ಅದನ್ನ ಫಿಲ್ಟರ್ ಮಾಡಿದ್ರೆ ನಮ್ಗೆ ಎಲ್ಲ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಸಿಗುತ್ತೆ. ಸೊ ನೀವು ಕೂಡ ಮರಿಲಿಕ್ಕೆ ಹೋಗ್ಬೇಡಿ. ಈ ಲಿಂಕ್ ಅನ್ನ ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ಈ ಲಿಂಕ್ ಅನ್ನ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಶೇರ್ ಮಾಡ್ತೀನಿ. ಸೊ ಈ ಲಿಂಕಿಗೆ ಹೋಗಿ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರ್ತಕ್ಕಂಥ ಕ್ಯಾಂಡಿಡೇಟ್ಸ್ ಬಗ್ಗೆ ಸ್ವಲ್ಪನಾದ್ರೂ ತಿಳ್ಕೊಳ್ಳಿ. ಸೊ ಯಾವ ತರ ಹೇಗೆ ಎಲ್ಲಿ ಏನು ಇನ್ವೆಸ್ಟ್ ಮಾಡಿದ್ದಾರೆ, ಏನ್ ಕೇಸ್ ಇದೆ, so at least you will get a some idea. So ಇದನ್ನ ಮಾಡ್ತೀರಂತ ನಾನು ಅನ್ಕೊಂಡಿದ್ದೀನಿ.
ನೋಡಿದ್ರ ಸ್ನೇಹಿತರೆ, ಒಂದು ಪಬ್ಲಿಕ್ ಆಗಿ ಅವೈಲೇಬಲ್ ಇರೋಕಂತ ಎಲೆಕ್ಷನ್ ಅಫಿಡೇವಿಟ್ ನಮ್ಮ ಕ್ಯಾಂಡಿಡೇಟ್ ಬಗ್ಗೆ ಎಷ್ಟೆಲ್ಲ ಡೀಟೇಲ್ಸ್ ನಮಗೆ ತಿಳಿಸ್ಕೊಡ್ತು. ಆ ಕ್ಯಾಂಡಿಡೇಟ್ಸ್ ಯಾರು, ಹೇಗೆ, ಆಮೇಲೆ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್, ಸೋಷಿಯಲ್ ನೆಟ್ವರ್ಕ್ಸ್, ಎಷ್ಟು ಆಸ್ತಿ ಇದೆ, ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಏನ್ ಇನ್ವೆಸ್ಟ್ ಮಾಡಿದ್ದಾರೆ, ಇದೆಲ್ಲ ಲೀಗಲ್ ಆಗಿ ಇದೊಂದು ಅಫಿಡೇವಿಟ್ ಅಲ್ಲಿ ಇತ್ತು. ಸೊ ಖಂಡಿತವಾಗಿ ನಾನು ಅನ್ಕೋತೀನಿ ಇದರಿಂದ ನೀವು ಇವತ್ತು ಒಂದು ಹೊಸದಾದ ಏನೋ ಕಲ್ತಿದ್ದೀರಾ, ಇದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ನಿಮ್ಮೂರಲ್ಲಿ ಕೂಡ ಈ ನಿಮ್ಮ ಕ್ಯಾಂಡಿಡೇಟ್ಸ್ ಬಗ್ಗೆ ಸ್ವಲ್ಪ ನೀವು ತಿಳ್ಕೊಳ್ಳಿ. ಸೊ ಅದು ಯಾಕಂದ್ರೆ ನಮಗೆ ತುಂಬಾ ಇಂಪಾರ್ಟೆಂಟ್ ಕೂಡ ಆಗುತ್ತೆ. ಸೊ ಅದೇ ರೀತಿಯಾಗಿ ನಿಮಗೆ ಏನಾದ್ರೂ ಇನ್ನು ಎಲೆಕ್ಷನ್ ರಿಲೇಟೆಡ್ ಅಥವಾ ಬೇರೆ ಯಾವ್ದಾದ್ರು ಬಗ್ಗೆ ಟಾಪಿಕ್ ಬಗ್ಗೆ ವಿಡಿಯೋ ನೋಡ್ಬೇಕನ್ಸಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ನಮ್ಮ ಟೀಮ್ ಖಂಡಿತವಾಗಿಯೂ ಅದರ ಮೇಲೆ ವರ್ಕ್ ಮಾಡಿ ಮತ್ತೆ ನಿಮ್ಮ ಮುಂದೆ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.